ಮಂಗಳೂರಿನ ಪಡೀಲ್ನಲ್ಲಿ ಜನಪ್ರಿಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಇದರ ಉದ್ಘಾಟನೆಯನ್ನು ನಮ್ಮ ಕರ್ನಾಟಕ ರಾಜ್ಯದ ಸ್ಪೀಕರ್ ಶ್ರೀಯುತ UT Khader ಅವರು ಹಾಗೂ ವೈದ್ಯಕೀಯ ಸಚಿವರಾದಂಥ ಶ್ರೀಯುತ ಶರಣ್ ಪಾಟೀಲ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಅನೇಕ ಅತಿಥಿಗಳು ಮತ್ತು ಮಂಗಳೂರು ಮತ್ತು ಸುತ್ತಮುತ್ತಲಿನ ಜನತೆ ಕೂಡ ಭಾಗವಹಿಸಿ ನಮಗೆ ಆಶೀರ್ವಾದ ನೀಡಿದ್ದಾರೆ, ಜೊತೆಯಲ್ಲಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಪ್ರಥಮವಾಗಿ ಅವರಿಗೆಲ್ಲರಿಗೂ ನಾನು ತುಂಬ ಹೃದಯದ ಕೃತಜ್ಞತೆ ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತಾ ಇದ್ದೇನೆ. ಮಂಗಳೂರು BC road ಮಧ್ಯೆ ಇರುವಂಥ ಪಡೀಲ್ನಲ್ಲಿರುವಂಥ ಒಂದು ಆಸ್ಪತ್ರೆ ನಾವು ಪ್ರಾರಂಭ ಮಾಡುವ ಉದ್ದೇಶ ಏನಂದರೆ, ಪೇಷಂಟ್ಗಳು ಆದಷ್ಟು ಬೇಗ ಚಿಕಿತ್ಸೆ ಸಿಗಲಿ, ಆ ಮೂಲಕ ಅವರ ಪ್ರಾಣಹಾನಿಗಳನ್ನು ಕಡಿಮೆ ಮಾಡೋಣ ಅಂತ ಹೇಳ್ಬಿಟ್ಟು ಅತ್ಯುನ್ನತ ಅಂದರೆ ತಂತ್ರಜ್ಞಾನವುಳ್ಳ ವಿಶ್ವ ದರ್ಜೆಯ ಅನೇಕ ಉಪಕರಣಗಳುಳ್ಳ ಅನೇಕ ನುರಿತ ವೈದ್ಯರಿಂದ ಎಲ್ಲ ರೀತಿಯ ಚಿಕಿತ್ಸೆ ಕೂಡ ನಾವು ನಮ್ಮ ಜನಪ್ರಿಯ ಆಸ್ಪತ್ರೆಯಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಎಲ್ಲ ರೀತಿಯ ಇದನ್ನು ಸೌಲಭ್ಯವನ್ನು ಮಾಡಿಕೊಟ್ಟಿದ್ದೀವಿ. ಎಲ್ಲ ಉಪಕರಣಗಳಿದ್ದು ಎಲ್ಲ ವೈದ್ಯರು 24x7 ಸಮಯದಲ್ಲಿ ಇಲ್ಲಿ ಯಾವುದೇ ಎಮರ್ಜೆನ್ಸಿ ಇರಲಿ, ಮಕ್ಕಳ ತಜ್ಞರಾಗಿರಲಿ, ICU ಮಕ್ಕಳ ICU, medical ICU, neuro ICU, ಯಾವುದೇ ರೀತಿಯ ICU ಆಗಿರಲಿ, ಫುಲ್ ಟೈಮ್ ನ್ಯೂರೋ ಅಂದರೆ ನಿಯೋನೋಟಲ್ ICU ಅಂದರೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಬೇಕಾದಂಥ ICU ಅದು ಕೂಡ ಅದರ ತಜ್ಞರು ಕೂಡ ನಮ್ಮಲ್ಲಿ 24x7 ಇದ್ದಾರೆ. 2-3 ಜನ ಆರ್ಥೋಪೆಡಿಕ್ ಟ್ರಾಮಾ ಸೆಂಟ್ರನ್ನು ನಮ್ಮ ಮೈನ್ ಏಮ್ ಮಾಡ್ಕೊಂಡಿದ್ದ ಕಾರಣ 3 ಜನ ಆರ್ಥೋಪೆಡಿಕ್ ಸರ್ಜನ್ 24x7 ಗಂಟೆಗಳ ಸಮಯ ನಮ್ಮ ಆಸ್ಪತ್ರೆ ಸೌಲಭ್ಯ ಇಲ್ಲಿ. ಪೇಷಂಟ್ಗಳು ಬಂದ ತಕ್ಷಣ ಒಳ್ಳೆಯ ಚಿಕಿತ್ಸೆ ಕೊಡ್ತೀವಿ. ನಾವು ಯಾವಾಗಲೂ ಹೇಳ್ತೀವಿ, ಈ ಗೋ ಬಿಹೈಂಡ್ the profession, ಯಾವಾಗಲೂ ನಾವು ನಮ್ಮ ವೃತ್ತಿಯ ಹಿಂದ್ಗಡೆ ಹೋಗುವವರು. ಅದಕ್ಕೋಸ್ಕರ ದೇವರು ನಮಗೆ ಆಶೀರ್ವಾದ ಕೊಟ್ಟಿದ್ದು, ಜನತೆ ಆಶೀರ್ವಾದ ಕೊಟ್ಟಿದ್ದು. ಯಾವಾಗಲೂ ನಮ್ಮ ವೃತ್ತಿಗೆ ಗೌರವ ಕೊಟ್ಟು ಜನಸಾಮಾನ್ಯರಿಗೆ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ತಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಬೇಕು ಅಂತ ತಮ್ಮೆಲ್ಲರಿಗೆ ಮತ್ತೆ ನಾನು ಕೇಳ್ಕೊಳ್ತಾ ಇದ್ದೇನೆ.
ಗುಣಮಟ್ಟದ ಚಿಕಿತ್ಸೆ ಕೊಡೋದು ಬಹಳ ಮುಖ್ಯ ಆಗಿರ್ತದೆ. ಅದೊಂದು ಸರ್ವಿಸ್. ಹಾಗಾಗಿ ಆ ಒಂದು ಸರ್ವಿಸ್ ಮೋಟೋಯಿಂದ ಈ ಒಂದು ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಶುಭವಾಗಲಿ.
ನಾನೆಲ್ಲ ಜನಸಾಮಾನ್ಯ ಹೇಳಿದಿಷ್ಟೇ, ಇದೊಂದು ಆಸ್ಪತ್ರೆ, ಯಾರಿಗೆ ಅಸೌಖ್ಯರಾಗಿದ್ದಾರೆ ಅವರಿಗೆ ಆಸ್ಪತ್ರೆ, ಯಾರಿಗೆ ಅಸೌಖ್ಯರಾಗಿಲ್ಲ ಇದೊಂದು ಅವೇರ್ನೆಸ್ ಸೆಂಟರ್ ಆಗಬೇಕು. ಇದೊಂದು ಕಮ್ಯುನಿಟಿ ಆಸ್ಪತ್ರೆ ತರ ಸಾಮಾಜಿಕವಾದ ಜನಜಾಗೃತಿ ಮೂಡಿಸುವಂತ ಕೆಲಸ ಅದು ನಿಮ್ಮ ಆಸ್ಪತ್ರೆ ವೈದ್ಯರು ಮತ್ತು ನರ್ಸ್ಗಳು ಕೂಡ ಮಾಡಬೇಕು. ರೋಗ ಬಂದವರಿಗೆ ಮದ್ದು, ರೋಗ ಬರದವರಿಗೆ ಇನ್ನು ಬರದ ರೀತಿಯಂತ ಜನಜಾಗೃತಿ ಕಾರ್ಯಕ್ರಮ ಬಹುಶಃ ನಿಮ್ಮಿಂದ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಬಶೀರ್ ಅವರು ಒಂದು ದೊಡ್ಡ ಮಾತು ಹೇಳಿದ್ರು, ಈ ಆಸ್ಪತ್ರೆಗೆ ಬಂದವರು ದುಡ್ಡು ನೋಡೋದು ಬೇಡ, ಪೇಷಂಟಿನ ರೋಗ ನೋಡಿ, ದುಡ್ಡು ಇಲ್ಲದೆ ಆದ್ರೂ ಚಿಂತೆ ಇಲ್ಲ, ಅವನಿಗೆ ಚಿಕಿತ್ಸೆ ಕೊಡಬೇಕು. ಈ ಕಾಲದಲ್ಲಿ ಅದು ಸಾಧ್ಯವಿಲ್ಲ ಅಂತ ಡಾಕ್ಟರ್ ಸಿಗಲ್ಲ.
ಇವತ್ತು ಬಹಳ ಆಶೋತ್ತರವನ್ನು ಇಟ್ಟುಕೊಂಡು, ಅಪೇಕ್ಷೆಯನ್ನು ಇಟ್ಟುಕೊಂಡು ರಾಷ್ಟ್ರೀಯ ಹೆದ್ದಾರಿಯ ಈ ಭಾಗದಲ್ಲಿ ಜನಪ್ರಿಯ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ.
ಇವತ್ತು ಆ ದೃಷ್ಟಿಯಲ್ಲಿ ಈ ಆಸ್ಪತ್ರೆ ಜನಪ್ರಿಯ ಆಸ್ಪತ್ರೆ ಏನಾಗಿದೆ, ಅನೇಕ ಜನರ ಜೀವ ಉಳಿಸುವಂತ ಒಂದು ಆಸ್ಪತ್ರೆಯಾಗಿ ಇವತ್ತು ಮೂಡಿ ಬಂದಿದೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಹೆಚ್ಚಿನ ಅಂಶ 100ಕ್ಕೆ 100 ಪಾಲು ಕೂಡ ಈ ಆಸ್ಪತ್ರೆ ಯಶಸ್ವಿ ಆಗ್ತದೆ. ಸುಸಜ್ಜಿತವಾದಂತಹ ಒಂದು ಆಸ್ಪತ್ರೆ ನಿರ್ಮಾಣ ಮಾಡುವಂತ ಕೆಲಸ ಕಾರ್ಯ ಇವತ್ತು ಆಗಿದೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂತ ವಿಚಾರ.
ಮಂಗಳೂರಿನಂಥ ಈ ಒಂದು ಕೇಂದ್ರ ಪ್ರದೇಶದಲ್ಲಿ ಒಂದು ಪ್ರಾರಂಭ ಮಾಡುವ ಮೂಲಕ ಅದು ಬರೇ ಒಂದು ವೈದ್ಯಕೀಯ ಕ್ಷೇತ್ರ ಮಾತ್ರ ಅಲ್ಲ, ಯಾರೆಲ್ಲ ವಿದ್ಯಾರ್ಥಿಗಳು ಆಸಕ್ತಿಯಿಂದ ನಾನು ಮುಂದಿನ ದಿನಗಳಲ್ಲಿ ಒಂದು ವೈದ್ಯನಾಗಬೇಕು, ಯಶಸ್ಸು ಕನಸು ಕಾಣ್ತಾರ, ಅವ್ರಿಗೆಲ್ಲರಿಗೂ ಕೂಡ ಬಶೀರ್ನ ಆತ್ಮಚರಿತ್ರೆ ಒಂದು ದೊಡ್ಡ ಮಟ್ಟದ ದಿಕ್ಸೂಚಿ ಮತ್ತು ನಮ್ಮ ಮಾರ್ಗದರ್ಶನ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಬಶೀರ್ ಅವರಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದು, ಇದೊಂದು ದೊಡ್ಡ ಟ್ರಾಮಾ ಸೆಂಟರ್ ಆಗಿ ನೀವು ಕನ್ವರ್ಟ್ ಮಾಡಬೇಕು, ಟ್ರಾಮಾ ಸೆಂಟರ್ ಆಗಿ ಕನ್ವರ್ಟ್ ಮಾಡಬೇಕು. ಇದು ಬಹಳ ರಾಷ್ಟ್ರೀಯ ಹೆದ್ದಾರಿ, ಬಹಳ ಅಪಘಾತ ಆಗ್ತಕ್ಕಂಥ ಒಂದು ಜಾಗದಲ್ಲಿ ನೀವು ಆಸ್ಪತ್ರೆ ಮಾಡಿದ್ದೀರಿ. ಅದಕ್ಕೆ ಒಂದು ಅತ್ಯುತ್ತಮ ಟ್ರಾಮಾ ಸೆಂಟರ್ ಎಲ್ಲಿದೆ ಅಂತ ಹೇಳಿದ್ರೆ ಅದು ಜನಪ್ರಿಯ ಆಸ್ಪತ್ರೆ ಅಂತ ಹೇಳ್ತಕ್ಕಂಥ ಹೆಸರನ್ನು ಪಡೆಯಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ,
ನಿಜಕ್ಕೂ ಬಶೀರ್ ಅವರು ರಿಸ್ಕ್ ತಗೊಂಡಿದ್ದಾರೆ. ಮಂಗಳೂರಿನಲ್ಲಿ ಸಕ್ಸಸ್ ಆಗ್ತಕ್ಕಂಥದ್ದು ಭಾರಿ ಕಷ್ಟ, ಆದ್ರೂ ನೀವು ರಿಸ್ಕ್ ತಗೊಂಡಿದ್ದೀರಿ. ನಿಮ್ಮ ತಂದೆಯವರ ತಾಯಿಯವರ ಆಶೀರ್ವಾದದಿಂದ ಭಗವಂತ ನಿಮ್ಮನ್ನು ಕೈ ಹಿಡಿತಾನೆ. ಇದು ಒಂದು ಸಕ್ಸಸ್ಫುಲ್ ಆಸ್ಪತ್ರೆ ಆಗುತ್ತೆ ಅನ್ನಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಿ,
ಈ ಜನಪ್ರಿಯ ಅಂತ ಹೇಳಿದ್ರೆ 100ಕ್ಕೆ 100 ಪಾಲು ಕೂಡ ಜನಪ್ರಿಯವಾಗಿ ಮುಂದೆ ಬರಲಿ ಈ ಸಂಸ್ಥೆ ಅಂತ ಹೇಳಿ ನಾನು ಆಶಿಸಿಕೊಂಡು.
ಮುಂದಿನ ದಿನಗಳಲ್ಲಿ ಆರೋಗ್ಯ ಭಾಗ್ಯ, ಆರೋಗ್ಯ ರಕ್ಷಣೆ ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ಪ್ರಿವೆನ್ಷನ್ ಮಾಡುವಲ್ಲಿ ಈ ಆಸ್ಪತ್ರೆ ಹೆಚ್ಚು ಫಲಪ್ರದವಾಗಿ ಕೆಲಸ ಮಾಡಲಿ. ಆರ್ಥಿಕವಾಗಿ ಕಷ್ಟ ಇದ್ದವರಿಗೂ ಕೂಡ ಸಹಾಯ ಮಾಡ್ತಕ್ಕಂಥ ಮನೋಧರ್ಮ ನಿಮ್ಮಲ್ಲಿ ಖಂಡಿತ ಇದೆ ಅಂತ ನಾನು ಭಾವಿಸ್ತೇನೆ. ಅದನ್ನ ಪ್ರಾಮಾಣಿಕವಾಗಿ ಮಾಡ್ತಕ್ಕ ಕೆಲಸವನ್ನು ಮಾಡಿ ನಿಮಗೆ ದೇವರು ಒಳ್ಳೇದು ಮಾಡ್ತಾರೆ. ಅಲ್ಲಾಹನ ಕೃಪೆ ನಿಮ್ಗೆ ಯಾವತ್ತೂ ಸಿಗುತ್ತದೆ.
ನಮ್ಮ ಆಸ್ಪತ್ರೆಯ ಧ್ಯೇಯ ಒಂದೇ, ನಮ್ಗೆ ಯಾವಾಗಲೂ ನಮ್ಮ ಚೇರ್ಮನ್ ಕೂಡ ಹೇಳುವುದು ಒಂದೇ, ಆರ್ಥಿಕತೆಯಿಂದ ಯಾರು ವೈದ್ಯಕೀಯ ಸೇವೆ ವಂಚಿತರಾಗಬಾರ್ದು. ಯಾವುದೇ ರೀತಿಯ ಆರ್ಥಿಕತೆ ಇರಲಿ, ಯಾವುದೇ ರೀತಿಯ ಅವರ ಕಷ್ಟ ಕಾರ್ಯಗಳಿರಲಿ, ಅವರು ಬಂದಾಗ ಅವರಿಗೆ ಏನಾದರೂ ಒಂದು ಮಾಡಿ ಅವರಿಗೆ ಚಿಕಿತ್ಸೆ ಸಿಗದೆ ಹೊರಗೋಗುವಂತಹ ಪರಿಸ್ಥಿತಿ ಬರಬಾರದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಸೇವೆಯನ್ನ ನೀಡ್ತಾ ಬಂದಿದ್ದೇವೆ.